ಪುಣ್ಯಾತ್ಮರ ಇಷ್ಟ ತಿಳ್ಕೋಬೇಕು ನೀವು. ನಾವು ಭಾಳ ಏನೂ ಮಾಡೋಕೆ ಹೋಗ್ಬಾರ್ದು, ಏನ್ರಿ, ಭಾಳ ಏನೂ ಮಾಡೋಕೆ ಹೋಗ್ಬಾರ್ದು. ಪ್ರೀತಿ, ವಿಶ್ವಾಸ, ನಂಬಿಕೆ ಅನ್ನುವಂಥದ್ದಿದೆಯಲ್ಲ, ಭಕ್ತಿ, ಜ್ಞಾನ, ವೈರಾಗ್ಯ ಅನ್ನುವಂಥದ್ದು ಇದೆಯಲ್ಲ, ನಮ್ಮನ್ನು ಎಲ್ಲೆಲ್ಲೆಲ್ಲೆಲ್ಲರ ಕರ್ಕೊಂಡು ಹೋಗ್ತತಿ. ನೋಡ್ರಿ, ಎಷ್ಟು ಶಾಂತ ಪ್ರಶಾಂತ ವಾತಾವರಣದೊಳಗೆ ನೀವೆಲ್ಲರೂ ಎಲ್ಲ ಮಹಾತ್ಮರ ದಿವ್ಯ ಸಾನ್ನಿಧ್ಯದೊಳಗೆ ಒಂದಿಷ್ಟು ಚಲೋ ಮಾತು ಅಜ್ಜ ಅವ್ರು ಹೇಳ್ತಾರಲ್ಲ ಅಂಥೇಳಿ ಕೇಳಾಕ ನೀವು ದೊಡ್ಡವರಿದ್ದರೂ ಕೂಡ ನಮ್ಮನ್ನು ಮ್ಯಾಲೆ ಕುಂದ್ರಿಸಿ ನೀವು ಕೇಳಾಕತ್ತೀರಂತಂದ ಮೇಲೆ ನಿಮ್ಮ ಮನಸ್ಸು ಎಷ್ಟು ಪ್ರಫುಲ್ಲವಾಗಿ ಅರಳಿ ಭಕ್ತಿಯೊಳಗೆ ಮಿಂದಿ ಎದ್ದೈತಿ ಅನ್ನುವಂಥದ್ದು ನಾನು ಬಲ್ಲೆ. ಅದಕ್ಕಾಗಿ ನಾ ಹೇಳಿದೆ ಮನ್ಕೋಡದ ಅಜ್ಜಾರಿಗೆ, ಅಜ್ಜಾರು ಹೋಗ್ಬಿಡ್ರಿ, ಮಾನ್ಯರ ಬಂದೆ ನಿಮ್ಮ ಮತ್ತೆ ಯಾಕ ಅಂತ ಹೇಳಿ ನಾನು. ಏ ಇಲ್ಲೋ ಮರೆಯ, ಎಲ್ಲರೂ ನಿನ್ನ ಕೇಳಾಕತ್ತಾರ ಅಂಥೇಳಿ ಮತ್ತೆ ಸುಮ್ಮನೆ ನಿಮ್ಮನ್ನು ನಗಿಸಿ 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 ಏನೋ ಮೊನ್ನೆ ಒಬ್ಬಾಕಿ ಹೇಳಾಕತ್ತಿದ್ಲು, ಏ ಏನು ಏನು ಹೇಳಿ ಅದನ್ನು ಅಂತಂದ್ಲು. ಏನು ಅಂತಂದೆ ನಾನು. ನರಗುಂದ ಅಜ್ಜ ಪ್ರವಚನ ಹೇಳ್ದ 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 ನಕ್ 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 ಸಾಕಾತ್ರಿ, ನಕ್ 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 ಸಾಕಾಗಿ ಸತ್ತ ಹೋದ್ನ್ಯಾನ ಅಂತಂದ್ರು. ಆವಾಗ ಈಕ ಮಗ್ಳಿದ್ದಕ್ಕೆ ಹೇಳಿದ್ಲಂತ, ನಮ್ಮ ಅತ್ತಿನಾರು ಕರ್ಕೊಂಡು ಹೋಗ್ಬೇಕಿಲ್ಲ ಅಂದ್ಲಂತಕ್ಕೆ. ಹಿಂಗೂ ಇರ್ತಾವ ಬದುಕು. ಒಟ್ಟು ಅತ್ತಿ ಸೊಸಿದು ನೋಡು, ಒಟ್ಟು ನಿಮ್ಮ ಬಗ್ಗೆ ಹೇಳಿದ್ರೆ ಭಾಳ ಖುಷಿ ನಿಮಗೆ. ಒಟ್ಟು ನಿಮ್ಮ ಬಗ್ಗೆ ಹೇಳ್ಬೇಕು ನಾವು. ಪಾಪ ಇವು ಅಂತಿರ್ತಾವೆ, ಏನು ರೇ ಜರ ಬರೀ ಅವ್ವಾರ ಅವ್ವಾರ ಅಂತೀರಿ, ನಾವೇನು ಮಾಡೇವು ಪಾಪ ಅಂತ ಇವ್ರು ಅಂತಿರ್ತೇವೆ. ಇಲ್ಲೂ ಮರ ನೀವು ನಮ್ಮ ಪಾರ್ಟಿ ಅಲ್ಲ, ಅದಕ್ಕೆ ನಾವು ಒಂದು ಸ್ವಲ್ಪ ಧೈರ್ಯದ ಮೇಲೆ ಇರ್ತೀವಿ. ನೀವು ಅದಿರಿ ಅಂತ ನಾ ಇಲ್ಲಿ ಕುಂತೇನೆ ಮತ್ತೆ. ಹಾಂ, ಅಷ್ಟು ಸರಳ ಇಲ್ಲ ನೋಡ್ರಿ. ಆಕೆ ಹೇಳಿದ್ಲಂತ, ಏ ಪ್ರವಚನ ಭಾಳ ಚಲೋ ಇತ್ತು ಚಲೋ ಇತ್ತು ಚಲೋ ಇತ್ತು, ನಕ್ ನಕ್ ಸಾತ್ತೀವಿ ರೀ ನಾವು ಅಂತ. ಆಕೆ ಮಗ್ಳಿದ್ದಕ್ಕೆ ಎಷ್ಟು ತಲೆ ಓಡಿಸಿದ್ದಾಳೆ ನೋಡ್ರಿ. ನಮ್ಮ ಅತ್ತಿಕ ಕೈ ಒಳಗಿಲ್ಲ ಅಂತ ನಾ ಹೇಳಕತ್ತೀನಿ ಅಂತಂದ್ರೆ ಅವರ ಭಾವನೆಗಳು, ಅವರ ಮನಸ್ಸು ಎಲ್ಲೆಲ್ಲೆಲ್ಲೆಲ್ಲೆಲ್ಲೋ ಹರಿದು ಹೋಗೈತಿ. ಹೆಂಗೆ ಹೇಳ್ತೀನಿ ಕೇಳು. ನಾವೇನಾದರೂ ಒಂದು ಸಣ್ಣ ಗೆಲುವನ್ನು ನಮ್ಮ ಮಕ್ಕಳು ಗೆದ್ದಾಗ ಹೆಂಗಿರಬೇಕು ನಮ್ಮ ಬುದ್ಧಿಯ ಮಾತುಗಳು ಅಂತ ಹೇಳಿದ್ರೆ ನಮ್ಮ ಮಕ್ಕಳು ಹೇಳಬೇಕು. ಯಾರಾದರೂ ನಮ್ಮ ಮಕ್ಕಳು ಮನಸ್ಸನ್ನು ಕುಗ್ಗಿಸ್ಕೊಳಕತ್ತಾರೆ ಇವತ್ತು. ಎಷ್ಟು ಕುಗ್ಗಿಸ್ಕೊಳಕತ್ತಾರ ಅಂತಂದ್ರೆ ಒಂದು ಏನೋ ಒಂದು ಸಣ್ಣ ಗೆಲುವಾಗಿರ್ತೈತಿ, ಆ ಖುಷಿ ಒಳಗೆ ಮಿಂದೆದ್ದು ದೊಡ್ಡ ಗೆಲುವಿನ ಕನಸನ್ನು ಕಳ್ಕೊತಾರೆ ಅವ್ರು. ಅದಕ್ಕೆ ಒಂದು ಸಣ್ಣ ಗೆಲುವು ದೊಡ್ಡ ಸೋಲಿಗೆ ಕಾರಣ ಆಗಬಾರದು. ನಾ ಹೇಳೋದು ಅರ್ಥ ಆಕತ್ತಿಲ್ಲ? ಹಾಂ, ಒಂದು ಸಣ್ಣ ಗೆಲುವು ದೊಡ್ಡ ಸೋಲಿಗೆ ಕಾರಣ ಆಗಬಾರ್ದು. ಅದರ ಜೊತೆಗೆ ನಮ್ಮ ಮಕ್ಕಳಿಗೆ ಹೇಳೋದಿಷ್ಟನೇ, ನಿಮ್ಮ ತಂದೆ ತಾಯಿಗಳು ನಿಮ್ಮ ಮ್ಯಾಲೆ ಭಾಳ ನಂಬಿಕೆ ಇಟ್ಟು ನಿಮ್ಮನ್ನ ಎಲ್ಲೆಲ್ಲೋ ಹಾಸ್ಟೆಲಿಗೆ ಕಳಿಸಿರ್ತಾರೆ. ನಿಮ್ಮ ತಂದೆ ತಾಯಿಗಳು ನಿಮ್ಮ ಮಕ್ಕಳ ಮೇಲೆ ನಿಮ್ಮ ಮೇಲೆ ನಂಬಿಕೆ ಇಟ್ಟು ನನ್ನ ಮಗ ನನ್ನ ಮಗಳು ಎಲ್ಲೋ ಭಾಳ ಚಲೋ ಓದ್ತಾಳ ಅಂಥೇಳಿ ಅವರು ಕೂಲಿ ನಾಲಿ ಮಾಡಿ ನಿಮ್ಮನ್ನು ಓದಿಸ್ತಿರ್ತಾರಲ್ಲ, ಆ ತಂದೆ ತಾಯಿಗಳಿಗೆ ಎಂದೂ ಮೋಸ ಮಾಡೋಕ್ಕೆ ಹೋಗ್ಬೇಡ್ರಿ, ಎಂದೂ ಮೋಸ ಮಾಡೋಕ್ಕೆ ಹೋಗ್ಬೇಡ್ರಿ. ತಂದೆ ತಾಯಿಗಳಿಗೆ ನಾವು ಮೋಸ ಮಾಡಿ ನಮ್ಮ ಬದುಕನ್ನು ಸಾಗಿಸಿದರೆ ನಮ್ಮ ಬದುಕು ಹಸನ ಆಗಂಗಿಲ್ಲ. ಅದಕ್ಕೆ ಈ ದೃಷ್ಟಾಂತ ಹೇಳಬೇಕಾಗಿತ್ತು ನಾನು. ನೋಡ್ರಿ, ಸಣ್ಣ ಸಣ್ಣ ವಿಷಯಕ್ಕೆ ರೀ, ಸಣ್ಣ ಸಣ್ಣ ವಿಷಯಕ್ಕೆ ನಪಾಸ ಆದ್ನೆ ಅಂತ ಹೇಳಿ ಉರ್ಲ್ ಹಾಕೊಳ್ಳೋರು ಅದಾರ, ಸಾಯೋರು ಅದಾರ, ಹೌದಲ್ಲ? ಎದಕ್ಕೆ ಬಂತು? ಭಗವಂತ ಕೊಟ್ಟಿರುವಂತಹ ಕಿಮ್ಮತ್ತಿನ ಈ ಬದುಕಿಗೆ ಮರಣವೇ ಉತ್ತರ ಆಗಬೇಕಾಗಿತ್ತು ಅಂತಂದ್ರೆ ಸರ್ ಎಂ ವಿಶ್ವೇಶ್ವರಯ್ಯ ಈ ಭೂಮಿ ಮೇಲೆ ಎಲ್ಲಿ ಬರ್ತಿದ್ರು? ಆ ಸರ್ ಎಂ ವಿಶ್ವೇಶ್ವರಯ್ಯ ಅಷ್ಟೇ ಅಲ್ಲ, ಡಾಕ್ಟರ್ BR Ambedkar ಅವರು ಎಲ್ಲಿ ಬರ್ತಿದ್ರು? ಅವರು ಕೂಡ ಜೀವನದೊಳಗೆ ಫೇಲ್ ಆಗಿಲ್ಲ ಅಂತ ಅನ್ಕೊಳಕ್ಕೆ ಹೋಗ್ಬೇಡ್ರಿ, ಅವರು ಕೂಡ ಜೀವನದೊಳಗೆ ಫೇಲ್ ಆದವರೇ. ಆದರೆ ನಮ್ಮ ಬದುಕು ಎಲ್ಲಿ ಗೆಲ್ಲತತಿ ಅಂತಂದರೆ ಈ ಸಮಾಜದೊಳಗೆ ನಾವು ಎದ್ದು ನಿಲ್ಬೇಕಾಗೈತಿ, ಅದಕ್ಕೆ ನಮ್ಮ ಬದುಕು ಹಸನಾಗಬೇಕಾಗೈತಿ. ಅದಕ್ಕೆ ಏನು ಮಾಡ್ಯಾರ ಅಂತಂದ್ರೆ ಎಲ್ಲ ಹಿರಿಯರು ಕೂಡ್ಕೊಂಡು ಪ್ರವಚನವನ್ನು ಇಟ್ಟಿರ್ತಕ್ಕಂಥದ್ದು ಪುಣ್ಯಾತ್ಮರ. ಅದಕ್ಕೆ ಈ ಸೂಕ್ಷ್ಮವಾಗಿರುವಂಥ ಮಾತನ್ನು ನಿಮಗೆ ಯಾಕೆ ನಾ ಹೇಳಕತ್ತೀನಿ ಅಂತಂದ್ರೆ, ಒಬ್ಬ ತಂದೆ ತಾಯಿಗಳಿಗೆ ಒಂದು ಹೆಣ್ಣು ಮಗು ಇತ್ತಂತ. ಆ ಹೆಣ್ಣು ಮಗು ಭಾಳ ಹಠ ಮಾಡ್ತಿತ್ತಂತ. ಅವು ಏನು ಮಾಡಿದ್ಲು ಅಂತಂದ್ರೆ ಮೊಸರನ್ನ ತಿನ್ಸಕ್ಕೆ ಹೋದ್ಲಂತಕಿ. ಏನ್ರಿ ಮೊಸರನ್ನ ಅಂದ್ರೆ ಗೊತ್ತಾಕತ್ತಿಲ್ಲ, ಒಗ್ಗರಣೆ ಅನ್ನ ಅಂದ್ರೆ ಗೊತ್ತಾಕತ್ತೆ ನಿಮ್ಗೆ, ಹೌದಲ್ಲ? ಮೊಸರನ್ನ ತಿನ್ಸಕ್ಕೆ ಹೋದ್ಲಂತ. ಆ ಮಗುವಿಗೆ ಆ ಮೊಸರನ್ನ ಇಷ್ಟ ಇರಲಿಲ್ಲಂತ. ಆವಾಗ ತಿನ್ನಬೇಕಂತ ಹೇಳಿ ತಾಯಿ ಹಠ ಮಾಡಿಲ್ಲಂತ. ಅವ್ರ ಅಪ್ಪ ಬಂದಂತ, ಆಕಿಗೆ ತಿನ್ವಾಳಂತಳ, ಯಾಕೆ ತಿನ್ನಿಸ್ತೀನಿ ನೀನು, ಬ್ಯಾಡ ಬಿಡ ಹೋಗ್ಲಿ ಅಂತ ಹೇಳಿ ಹೇಳಿದಾಗ ಆ ಮಗುವಿಗೆ ಆ ತಾಯಿ ಮತ್ತಷ್ಟ ಏನು ಮಾಡಿಲ್ಲಂತ, ಒತ್ತಾಯ ಮಾಡಿ ತಿನ್ನಬೇಕು ನೀನು ಅಂದಾಗ ಆ ಮಗು ಅಲ್ಲಿದ್ದಾಗ ಅವ್ರ ಅಪ್ಪ ಹೇಳಿದಂತ, ಇಲ್ಲ ನೀನು ನಿನಗೇನಾರ ಒಂದು ಕೊಡಿಸ್ತೀನಿ ನಾನು, ನೀ ತಿನ್ನು ಅಂತಂದ್ಲ. ಹೌದಾ, ನನಗೇನಾರ ಒಂದು ಕೊಡಿಸ್ತೀಯಲ್ಲ, ಮಾತು ಕೊಡ್ತೀಯಾ ನೀನು ಅಂದ್ಲಂತ. ಹಾಂ, ಮಾತು ಕೊಡ್ತೀನಿ ಅಂದ್ಲಂತ. ಅವರಪ್ಪ ನಿನಗೆ ಮಾತು ಕೊಡ್ತೀನಿ, ನಾ ಭಾಷೆ ಕೊಡ್ತೀನಿ, ನೀನು ಮೊಸರನ್ನ ತಿನ್ನು ಅಂದಾಗ ಒಲ್ಲದ ಮನಸ್ಸಿನಿಂದ ಗಬ ಗಬ ಏನು ಮಾಡಿಲ್ಲಂತಕಿ ಮೊಸರನ್ನ ತಿನ್ಲಂತ. ತಿಂದ ಮೇಲೆ ಮರನೇ ದಿವಸ ಬಂದು, ಅಪ್ಪ ಅಪ್ಪ ನೀ ನನಗೆ ಏನೋ ಒಂದು ಭಾಷೆ ಕೊಟ್ಟಿದ್ದೆ, ನನಗೇನೋ ಒಂದು ಕೊಡಿಸ್ತೇನೆ ಅಂದಿದ್ದೀನಿ ಅಂದಾಗ ಅಪ್ಪನ ಎದಿ ದಸಕ್ಕದ್ದಂತ. ಏನಪ್ಪ ನಾನಾರ ಬಡವುದೇನಿ, ನನ್ನ ಮಗಳು ಏನಾರ ಕೇಳಿದ್ರೆ ಕಿಮ್ಮತ್ತಿಂದು ರೊಕ್ಕದ್ದು ಕೇಳಿದ್ರೆ ಎಲ್ಲಿಂದ ಕೊಡ್ಸೋಕೆ ಸಾಧ್ಯ ಐತಿ ನಾನು ಅಂತಂದಾಗ ಆವಾಗ ಮಗಳಿಗೆ ಹೇಳ್ತಾನಂತಪ್ಪ, ನೋಡುವ ನೀನು ಬೆಲೆ ಬಾಳುವಂಥ ವಸ್ತುಗಳನ್ನು ಕೇಳಕ್ಕೆ ಹೋಗ್ಬೇಡಪ್ಪ, ನನಗೆ ಕೊಡಿಸುವಂಥ ಶಕ್ತಿ ಇಲ್ಲ ಅಂತಂದಾಗ, ಇಲ್ಲ ಇಲ್ಲ ಅಪ್ಪಾಜಿ ಏನೂ ಇಲ್ಲ, ಇದು ಭಾಳ ಕಡಿಮೆ ರೇಟಿಂದ ಐತಿ, ಇದನ್ನೇನು ಕಿಮ್ಮತ್ತ ಇಲ್ಲದ್ದೈತಿ, ನನಗೆ ನೀವು ಕೊಡಿಸ್ಬೇಕು ಅಂದಾಗ, ಆಯಿತು ಹೇಳಮ್ಮ ಅಂತದ್ದು, ಏನಿಲ್ಲ, ನಾಳೆ ಬೆಳಿಗ್ಗೆ ಎದ್ದ ತಕ್ಷಣ ನಾನು ತಲೆ ಬೋಳಿಸ್ಬೇಕು ಅಂದ್ಲಂತಕಿ. ವಿಚಾರ ಮಾಡ್ರಿ ನೀವು, ಆ ಮಗುವಿನ ಭಾವನೆಯನ್ನು ಅರ್ಥ ಮಾಡ್ಕೋಬೇಕು. ನನ್ನ ತಲೆ ಬೋಳಿಸ್ಬೇಕು ಅಂದಾಗ ಅಲ್ಲಿ ಮನ್ಯಾಗ ಅವ್ರ ಅವ್ವ ಅವ್ರ ಅಮ್ಮ ಎಲ್ಲರೂ ಕುಂತಿದ್ರು. ಯಾಕೆ ಹೆಣ್ಮಗಳಿದೆ ಗೊತ್ತಾಗೋದಿಲ್ಲ, ನಿನ್ನ ತಲೆಯನ್ನು ಕೂದಲ ಬೋಳಿಸ್ಕೊಂಡ್ರೆ ಒಂಥರ ದೆವ್ ಕಂಡಂಗೆ ಅಕ್ಕಿ ಅಂದ್ರಂತವ್ರು. ಆವಾಗ ಆ ಮಗು ಹೇಳ್ತಂತ, ಇಲ್ಲ ನನಗೆ ಭಾಷೆ ಕೊಟ್ಟಿರಿ ನೀವು, ಭಾಷೆಗೆ ತಕ್ಕಬಾರ್ದು, ಸತ್ಯ ಹರಿಶ್ಚಂದ್ರನ ಕತಿ ಹೇಳಿರಿ ನೀವು, ನನಗೆ ಹಿಂಗೆ ಮಾಡಂಗಿಲ್ಲ, ನನಗೆ ಮಾತು ಕೊಟ್ಟಂಗೆ ನಡ್ಕೋಬೇಕು ಅಂದಾಗ ಅವರಪ್ಪ ಅವ್ರ ಹೆಂಡತಿ ಮಕ ಅವ್ರ ಅಮ್ಮನ ಮಕ ನೋಡಿದಾಗ, ಇಲ್ಲ ಇಲ್ಲ ಆಕೆ ಹೇಳ್ತಾಳಂದ್ರೆ ಅಂದ ತಕ್ಷಣ ತಲೆ ಬೋಳಿಸ್ಕೊಂಡು ಬಂದಂತ. ತಲೆ ಬೋಳಿಸ್ಕೊಂಡು ಬಂದಾಗ ಮರನೇ ದಿವಸ ಸ್ಕೂಲ್ಗೆ ಹೋಗ್ಬೇಕು, ಶಾಲೆಗೆ ಹೋಗ್ಬೇಕು.
ಟಿಪ್ ಟಾಪ್ ಆಗಿ ರೆಡಿಯಾಗಿ ಹೋಗುವ ಹೊತ್ನ್ಯಾಗ ಸಾಲಿ ಡ್ರೆಸ್ ಹಾಕೊಂಡ್ಲು. ಡ್ರೆಸ್ ಹಾಕ್ಕೊಂಡು ಅಪ್ಪ ಅಲ್ಲಿ ಕರ್ಕೊಂಡು ಹೋದ. ಆಕಿ ಗೇಟ್ ಹತ್ರ ನಿಂತ್ಲು. ಗೇಟ್ ಹತ್ರ ನಿಂತ್ಲು, ಯಾರೋ ಬರುವಿಕೆಗಾಗಿ ಕಾಯಕತ್ತಿದ್ಲು. ನನ್ನ ಮಗಳು ಇಲ್ಲಿ ಯಾಕೆ ನಿಂತ್ಲು, ಒಳಗರ ಹೋಗ್ಬೇಕಿಲ್ಲ, ಅಸಹ್ಯಕತಿ, ತಲೆ ಬೋಳ್ಸ್ಯಾರ, ಎಲ್ಲರೂ ನಗಾಕತ್ತಾರ, ತಲೆ ಬೋಳ್ಸಿದ್ದಕ್ಕೆ ಎಲ್ಲರೂ ನೋಡಿ ನಕ್ ಅಸಹ್ಯ ಮಾಡ್ತಾರಲ್ಲ ಅಂದಾಗ ಆ ಮಗು ಅಲ್ಲೇ ನಿಂತ್ಕೊಂತು. ನಿಂತ್ಕೊಂಡಂಥ ಸಂದರ್ಭದೊಳಗೆ ಒಂದು ಕಾರ್ ಒಳಗೆ ಬಂತಲ್ಲಿ. ಕಾರ್ ಬಂದ ತಕ್ಷಣ ಭಾಳ ಖುಷಿ ಆದ್ಲಕ್ಕಿ, ಮಗಳ ಮುಖದೊಳಗೆ ಏನೋ ಸಂತೋಷ. ಆವಾಗ ಆ ಮಗುವಿನ ಮುಖವನ್ನು ನೋಡಿದಾಗ ತಂದೆ ಅನ್ಕೊಂಡ, ಅಲ್ಲ ನನ್ನ ಮಗಳು ಯಾರಿಗಾಗಿ ಕಾಯಕತ್ತಾಳ ಅಂದಾಗ ಅಲ್ಲೊಬ್ಬ ಹುಡುಗ ಬಂದ. ಆ ಹುಡುಗ ಬಂದು ಆ ಹುಡುಗಿ ಹತ್ರ ಹೋದ. ಸಣ್ಣ ಹುಡುಗರು, ಒಂದು 6ರಿಂದ 7 ವರ್ಷ ಬಾಲಕರಿಬ್ಬರು ಪರಸ್ಪರ ಮಾತಾಡ್ಕೊಳಕತ್ತಾರ, ಖುಷಿಯಿಂದ ಅದಾರ. ಅದನ್ನ ನೋಡಿ ಆ ಹುಡುಗನ ಕಳ್ಸಾಕ ಬಂದಂಥ ತಾಯಿ ಕಣ್ಣೊಳಗೆ ದಳ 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 ಅಂತ ಕಣ್ಣೀರು ಇಳ್ಯಾಕತ್ತವು. ಯಾಕೆ ಇಳ್ಯಾಕತ್ತವು ಅಂತಂದ್ರೆ ಆ ಮಗನನ್ನು ಒಮ್ಮೆ ನೋಡ್ತಾಳ, ಆ ಮಗುವಿನನ್ನು, ಹೆಣ್ಣು ಮಗುವಿನನ್ನು ಒಮ್ಮೆ ನೋಡ್ತಾಳ. ಆವಾಗ ಅವ್ರ ತಂದೆ ಕಡೆ ಗಮನ ಹೋತು. ಆ ತಂದೆ ಹತ್ರ ಬಂದು ಆಕೆ ಹೇಳ್ತಾಳೆ, ಏನು ಹೇಳ್ತಾಳ ಅಂತಂದ್ರೆ, ಅಲ್ಲ ಆಕೆ ನಿನ್ನ ಮಗಳೇನು? ಹೌದು. ಎಂಥ ಮಗಳನ್ನು ಪಡ್ಕೊಂಡಿರಿ ನೀವು ಪುಣ್ಯಾತ್ಮರು, ನಿನ್ನ ಮಗಳು ದೇವತೆ ಇದ್ದಂಗ. ನಿನ್ನ ಮಗಳು ಅಂತಂದ್ರೆ ಆಕಿ ಭಾಳ ದೊಡ್ಡ ವ್ಯಕ್ತಿಪ, ಆಕಿ ಏನದಾಳಲ್ಲ, ಆಕಿ ಎಂಥ ದೊಡ್ಡ ಕೆಲಸ ಮಾಡ್ಯಾಳ ಅಂತಂದ್ರೆ ಜೀವನದೊಳಗೆ ನಿಮಗೆ ಗೊತ್ತಿರಲಿ, ನನ್ನ ಮಗ ಸಾಲಿಗೆ ಹೋಗಲ್ಲ 1 ವರ್ಷ ಆಗಿತ್ತು, ಅವಂಗ ಬ್ಲಡ್ ಕ್ಯಾನ್ಸರ್ ಇತ್ತು ಅಂತ ಹೇಳಿದ್ಲಂತ ಆಕಿ. ಬ್ಲಡ್ ಕ್ಯಾನ್ಸರ್ ಇತ್ತು. ಈಕಿ ದಿವಸ ಪ್ರತಿ ದಿವಸನೂ ಮನೆಗೆ ಬರ್ತಿದ್ಲು. ಅವನು ಹೋಮ್ವರ್ಕ್ ಏನಿತ್ತು, ಟೀಚರ್ ಹಿಂಗೆ ಹೇಳಿದ್ರು, ಸರ್ ಹಿಂಗೆ ಹೇಳಿದ್ರು, ಮಸ್ತಾರ್ ಹಿಂಗೆ ಹೇಳಿದ್ರು ಅಂತ ಹೇಳಿ ಅವನ ಮನಸ್ಸನ್ನು ಹುರಿದುಂಬಿಸ್ತಿದ್ರು. ಡಾಕ್ಟರ್ ನನಗೆ ಹೇಳಿದ್ರು, ಇನ್ನೇನು ಕೆಲವಾರು ದಿವಸ ಅಷ್ಟ ಇವನು ಬದುಕ್ತಾನ, ಇವನು ಬದುಕು ಅಷ್ಟು ಸರಳ ಇಲ್ಲ, ಯಾವಾಗ ಹೊಕ್ಕನೋ ಗೊತ್ತಿಲ್ಲ, ಅವ್ನು ಹೋದಾಗ ಅವನು ಭಾಳ ಖುಷಿಯಿಂದ ಕಳಿಸ್ರಿ, ಅವನು ಖುಷಿಯಿಂದ ಇಡ್ರಿ ಅಂದಾಗ ನಿನ್ನ ಮಗಳು ಸರಿಸುಮಾರು 3 ತಿಂಗಳಾತು ನನ್ನ ಮನೆಗೆ ಬಂದು ನನ್ನ ಮಗನಿಗೆ ಆತ್ಮಸ್ಥೈರ್ಯವನ್ನು ತುಂಬಕತ್ತಾಳ. ಅಂಥ ಮಗಳನ್ನು ಪಡೆದಿರ್ತಕ್ಕಂಥ ತಂದೆ ತಾಯಿಗಳು ನೀವು ಧನ್ಯರು ಅನ್ನುವಂಥ ಮಾತನ್ನು ಆ ಹೇಳಿದಾಗ ಆ ತಾಯಿ ಹೇಳಿದ್ಲಂತ, ನೋಡ್ರಿ ನನ್ನ ಮಗಕ್ಕೆ ಸಾಲಿಗೆ ಬಾ ಅಂತ ಹೇಳಿ ನಿನ್ನ ಮಗಳು ಹೇಳಿದ್ಲು. ಆವಾಗ ನನ್ನ ಮಗ ಹೇಳ್ತಾನ ಏನಂತ, ನನ್ನ ತಲೆಯಾಗ ಕೂದ್ಲುದ್ರಿ ಅವು, ಎಲ್ಲರೂ ನೋಡಿ ನನ್ನ ನಗತಾರ, ಆ ನಗುವ ಆ ಕುಹಕತೆಯನ್ನು ನೋಡಿ ನನ್ನ ಮನಸ್ಸು ಕೂಗ್ತದ, ನಾ ಬರಂಗಿಲ್ಲ ಅಂದಾಗ ಯಾಕೆ ನಗುವಂಗ ಅವರು ನಕ್ಕರ ನಗವಲ್ರಕ್ಕ, ನನ್ನ ತಲೆನೂ ನಾನು ಬೋಳಿಸ್ಕೊಂಡು ಬರ್ತೀನಿ, ಅದಕ್ಕಾಗಿ ನೀ ಬರಬೇಕಾ ನೀನು ಅಂತ ಹೇಳಿ ಅವನ್ನ ಸಾಲಿಗೆ ಕರೆದಾಗ 3ರಿಂದ 4 ತಿಂಗಳಾಗಿತ್ತು ನನ್ನ ಮಗ ಸಾಲಿಗೆ ಬಂದಿದ್ದಿಲ್ಲ. ಇವತ್ತು ಸಾಲಿಗೆ ಬಂದಾನ. ಯಾರಿಂದ ಬಂದಾನ ಅಂತಂದ್ರೆ ನಿನ್ನ ಮಗಳಿಂದ ಬಂದಾನ ಅಂತಂದ್ರೆ ನೋಡ್ರಿ, ವಿಚಾರ ಮಾಡಬೇಕಾಗಿರುವಂತಹ ಸಂದೇಶ ಏನು ಅಂತಂದ್ರೆ, ಕ್ಯಾನ್ಸರ್ ಆಗಿರುವಂಥ ಹುಡುಗನ ಮನಸ್ಸನ್ನು ಅರಳಿಸಬೇಕು ಅಂತ ಹೇಳಿ ಸ್ನೇಹಿತನ ಮನಸ್ಸನ್ನು ಆ ಸ್ನೇಹಕ್ಕೆ ಬೆಲೆ ಕೊಟ್ಟು, ಇನ್ನೇನು ನೀವು ಭಾಳ ದಿವಸ ಈ ಭೂಮಿ ಮೇಲೆ ಇರುವುದಿಲ್ಲ, ಇರುತ್ತನ ನೀವು ಭಾಳ ಸಂತೋಷದಿಂದ ಇಡಬೇಕು ಅಂತ ಹೇಳಿ ಆ ಹುಡುಗಿ ಏನು ಮಾಡಿದ್ಲು ಅಂತಂದ್ರೆ ತನ್ನ ತಲೆನ ಬೋಳಿಸ್ಕೊಂಡು ಬಂದ್ಲು. ನೀವು ವಿಚಾರ ಮಾಡಬೇಕಾಗಿದ್ದು ಏನು ಅಂತಂದ್ರೆ, ಇಂಥ ಭವ್ಯವಾಗಿರ್ತಕ್ಕಂಥ ಕಾರ್ಯಕ್ರಮದೊಳಗೆ ಈ ವಿಶಾಲವಾಗಿರ್ತಕ್ಕಂಥ ಈ ಆಲಯದೊಳಗೆ ನಾವು ಹೆಂಗೆ ಬದುಕನ್ನು ಸಾಗಿಸಬೇಕು, ಹೆಂಗೆ ನಮ್ಮ ಮನಸ್ಸನ್ನು ಇಟ್ಕೋಬೇಕು, ಹೆಂಗೆ ನಮ್ಮ ಮಕ್ಕಳನ್ನು ಹೆಂಗೆ ತಯಾರಾಗಬೇಕು ಅನ್ನುವಂಥ ವಿಚಾರ ನಿಮ್ಮಲ್ಲಿ ಇದ್ದಾಗ ಮಾತ್ರ ನಮ್ಮ ಜೀವನ ಸಾರ್ಥಕ ಆಗುತ್ತೆ ಅನ್ನುವಂಥ ಮಾತನ್ನು ಇಲ್ಲಿ ಹೇಳ್ತಾ, ಸಮಯ ಮತ್ತೆ ಭಾಳ ಆತು, ಮತ್ತೆ ಹೇಳ್ಕೊಂತ ಹೋದರೆ ಹಂಗೆ ಇದು ಮಂಗ್ಯಾನ ಬಾಲ ಇದ್ದಂಗೆ ಪೂಜ್ಯರು. ಅದರ ಜೊತೆಗೆ ಇಲ್ಲಿರ್ತಕ್ಕಂಥ ಎಲ್ಲರಿಗೂ ನಾನು ಭಾಳ ಧನ್ಯತಾ ಮನೋಭಾವದಿಂದ ಹೇಳೋದು ಏನು ಅಂತಂದ್ರೆ, ನನ್ನ ಭಾಗ್ಯ ಎಂಥದ ನೋಡ್ರಿ, ನನ್ನ ಭಾಗ್ಯ ಎಂಥದ ನೋಡ್ರಿ. ಮನ್ಕೋಡದ ಅಜ್ಜವ್ರಿಗೆ ಹೊರಗೆ ಕಾರ್ಯಕ್ರಮ ಬಂದವು, ಅವ್ರು ಅಲ್ಲಿ ಸೇವಾ ಮಾಡಕತ್ತಾರ. ನನಗೆ ಹೊಳೆಯಾಲೂರು ಗ್ರಾಮದ ವೀರಭದ್ರೇಶ್ವರನ ಸೇವಾ, ನಿಮ್ಮೆಲ್ಲ ತಾಯಿಂದಿರ ಇಲ್ಲಿ ಇರ್ತಕ್ಕಂಥ ಎಲ್ಲ ಹಿರಿಯರ ಸೇವಾ ನನಗೆ ಸಿಕ್ಕತ್ತಲ್ಲ, ನಾನು ಪುಣ್ಯವಂತ ಅಂತ ನಾನು ಭಾವಿಸ್ತೇನೆ.